ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಆದ್ಯತೆ, ಜನತೆಯ ಹಿತದೃಷ್ಟಿಯೇ ಮುಖ್ಯ ಉದ್ದೇಶ. ಕರ್ನಾಟಕದ ಜನತೆ 11ನೇ ವಿಧಾನಸಭೆಗೆ ಆಯ್ಕೆ ಮಾಡಿದ ಸರ್ಕಾರ ಈಗ 100 ದಿನಗಳನ್ನು ಪೂರೈಸುತ್ತಿದೆ.
ನಮ್ಮ ಸರ್ಕಾರ ಬಂದ ನಂತರ ಒಂದು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಈ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಒಂದು ಒಳ್ಳೆಯ ವಾತಾವರಣ ತಯಾರಾಗಿದೆ. ಅದೇನೆಂದರೆ ಇವತ್ತು ಯಾರೂ ಬಂಡವಾಳ ಇನ್ವೆಸ್ಟ್ಮೆಂಟು ಮಾಡಬೇಕಾದ್ರೆ it is only Karnataka. ಯಾಕೆ? ಅದು ಮುಖ್ಯವಾಗಿ ನಮ್ಮ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಇವತ್ತು ಹಲವಾರು ಕೈಗಾರಿಕೆಗೆ 2 ತಿಂಗಳಲ್ಲಿ ಮಾನ್ಯತೆ ಕೊಟ್ಟಿದ್ದೇವೆ. ಮತ್ತು ನಮ್ಮ ಸರ್ಕಾರದ ನಮ್ಮ ಇಲಾಖೆಯ ಗುರಿ ಏನಂದರೆ, ಈ ದೇಶದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಈ ವಿಶ್ವದಿಂದ ಯಾರೂ ಇನ್ವೆಸ್ಟ್ಮೆಂಟ್ ಮಾಡುವ ವಿಚಾರ ಮಾಡಿದರೆ ಅವರೆಲ್ಲರೂ ಕರ್ನಾಟಕಕ್ಕೆ ನೋಡಬೇಕು. So Karnataka should be the destination, the only destination for investment in India.
Larsen and ಟೋಬ್ರದವರು ಬಾಗಲಕೋಟೆಯಲ್ಲಿ ಒಂದು ಸಿಮೆಂಟ್ ಫ್ಯಾಕ್ಟ್ರಿನ ಹಾಕಬೇಕು ಅಂತ ಮುಂದೆ ಬಂದಿದ್ದಾರೆ. ಅದು ಸುಮಾರು 750 ಕೋಟಿ ರೂಪಾಯಿಯ ಬಂಡವಾಳವನ್ನು ಅಲ್ಲಿ ತೊಡಗಿಸ್ತಾರೆ. ಅದೇ ರೀತಿ ACC ಸಿಮೆಂಟ್ನವರು ಮತ್ತು L&T Ballari ಜಿಲ್ಲೆಯಲ್ಲೂ ಕೂಡ 2 ಸಿಮೆಂಟ್ ಫ್ಯಾಕ್ಟ್ರಿಗಳನ್ನು ತೆಗಲಿಕ್ಕೆ ಮುಂದೆ ಬಂದಿದ್ದಾರೆ. ಮತ್ತು GE ಟೆಕ್ನಾಲಜಿಯವರು ಒಂದು ಜಾಗತಿಕ ಸಂಶೋಧನಾ ಕೇಂದ್ರವನ್ನು ಬೆಂಗಳೂರಿನಲ್ಲಿ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಅದಕ್ಕೂ ಕೂಡ ನಾವು ಮಂಜೂರಾತಿಯನ್ನು ನೀಡಿದ್ದೇವೆ. ಅದೇ ರೀತಿ ಫಿನೋಲೆಕ್ಸ್ ಕಂಪನಿಯವರು ಬೆಂಗಳೂರು ಮತ್ತು ಚೆನ್ನೈ ಮತ್ತು ಮುಂಬೈ ನಡುವೆ ಆಪ್ಟಿಕಲ್ ಫೈಬರನ್ನು ಹಾಕಲಿಕ್ಕೆ ಮುಂದೆ ಬಂದಿದ್ದಾರೆ, ಅದಕ್ಕೂ ಕೂಡ ಮಂಜೂರಾತಿಯನ್ನು ನೀಡಲಾಗಿದೆ. ಮತ್ತು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನವರು ತಮ್ಮ ಈಗಿರುವ ಫ್ಯಾಕ್ಟ್ರಿಯನ್ನು ಹಿರಿದಾಗಿ ಮಾಡಬೇಕು ಅಂತೇಳಿ ಅವರ ಎಕ್ಸ್ಪಾನ್ಷನ್ ಪ್ರಾಜೆಕ್ಟ್ಗೆ ಕೂಡ ನಮ್ಮಿಂದ ಮಂಜೂರಾತಿಯನ್ನು ಪಡೆದಿದ್ದಾರೆ. ಹೀಗೆ ಹಲವಾರು ಕೈಗಾರಿಕೋದ್ಯಮಿಗಳಿಗೆ ಈಗಾಗಲೇ ಕಳೆದ 100 ದಿನಗಳಲ್ಲಿ ನಾವು ಮಂಜೂರಾತಿಯನ್ನು ನೀಡಿದ್ದೇವೆ. ಸುಮಾರು 3,000 ಕೋಟಿಗಿಂತಲೂ ಹೆಚ್ಚು ಬಂಡವಾಳ ನಮ್ಮ ರಾಜ್ಯಕ್ಕೆ ಬರಲಿಕ್ಕೆ ತಯಾರಾಗಿದೆ. ಅದಕ್ಕೆ ಮಂಜೂರಾತಿಯನ್ನು ಕೂಡ ನಾವು ನೀಡಿದ್ದೇವೆ.
ನಮ್ಮ ಕೈಗಾರಿಕೆ ಇಲಾಖೆಯ ನಿರ್ದೇಶನಾಲಯ ಇದು ದೇಶದಲ್ಲಿ ಮೊದಲೇ ನಿರ್ದೇಶನಾಲಯ ಆಗ್ತದೆ ಯಾರಿಗೆ 9002 ಸರ್ಟಿಫಿಕೇಟ್ ISO ಸಿಗ್ತಾ ಇದೆ.
ಕಳೆದ 100 ದಿನಗಳಲ್ಲಿ ನಾವು ತೆಗೆದುಕೊಂಡ ಕಾರ್ಯಕ್ರಮ ಅಂತಂದರೆ, ಕರ್ನಾಟಕ ಸರ್ಕಾರದ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಈ ನಿರ್ದೇಶನಾಲಯ ಕೈಗಾರಿಕೋದ್ಯಮಿಗಳಿಗೆ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಬೇಕು ಅಂಥೇಳಿ ISO 9000 ಸರ್ಟಿಫಿಕೇಟಿಗೆ ನಾವು ಅರ್ಜಿಯನ್ನು ಹಾಕಿದ್ದೇವೆ. ಇದು ಅಂತಾರಾಷ್ಟ್ರೀಯ ಮಟ್ಟದ ಗುಣಮಟ್ಟದ ಸೇವೆಯನ್ನು ಕೊಟ್ಟರೆ ಮಾತ್ರ ಆ ರೀತಿಯ ಸರ್ಟಿಫಿಕೇಟ್ ಸಿಗ್ತದೆ. ಆ ದಿಶೆಯಲ್ಲಿ ನಾವು ಈಗಾಗಲೇ ನಮ್ಮ ಗುಣಮಟ್ಟದ ನೀತಿಯನ್ನು ಕೂಡ ನಾವು ಬಿಡುಗಡೆ ಮಾಡಿದ್ದೇವೆ.
ದೇಶದಲ್ಲಿ ನಮ್ಮ director will be the first. ಇದು ಭಾಳ ವಿನಯದಿಂದ ಅಷ್ಟೇ ಅಭಿಮಾನದಿಂದ ಹೇಳ್ತಾ ಇದೆ.
ಕರ್ನಾಟಕಕ್ಕೆ ಹೆಚ್ಚು ಹೆಚ್ಚು ಕೈಗಾರಿಕೆಗಳನ್ನು ಸೆಳೆಯಲು ದೆಹಲಿ, ಮುಂಬೈಗಳಲ್ಲಿ ಏರ್ಪಡಿಸಿದ ಉದ್ಯಮಿಗಳ ಸಭೆಗಳ ಪರಿಣಾಮವಾಗಿ ಅನೇಕ ಕೈಗಾರಿಕೆಗಳು ರಾಜ್ಯದಲ್ಲಿ ಸ್ಥಾಪನೆಗೊಳ್ಳಲು ಸಾಧ್ಯವಾಗಿದೆ. ಯಾವುದೇ ಪಕ್ಷವನ್ನು ಅಧಿಕಾರಕ್ಕೆ ತರುವಾಗ ಜನರು ಉತ್ತಮ ಆಡಳಿತದ ನಿರೀಕ್ಷೆ ಹೊಂದಿರುವುದು ಸಹಜ. ಜನತೆಯ ಆಶೋತ್ತರಗಳಿಗೆ ಸರ್ಕಾರ ಸ್ಪಂದಿಸಬೇಕಾಗುವುದು ಅಗತ್ಯ.
ಈ ಸರ್ಕಾರ ಅತಿರಂಜಿತವಾದಂಥ ಕಾರ್ಯಕ್ರಮಗಳಿಗೆ ಕೈ ಹಾಕದೆ ಮೂಲಭೂತವಾಗಿ ಗ್ರಾಮೀಣ ಬದುಕಿನ ಕಷ್ಟ ನಿಷ್ಠೂರಗಳನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ನಾವು ಗ್ರಾಮೀಣ ಬದುಕಿನ ಮೂಲಭೂತ ಸಮಸ್ಯೆಗಳಾಗಿರ್ತಕ್ಕಂಥ ಶೌಚಾಲಯದ ವ್ಯವಸ್ಥೆ, ಹೊಗೆ ಇಲ್ಲದ ಸುಧಾರಿತ ಒಲೆ ಇರಬೇಕು ಅನ್ನತಕ್ಕಂಥದ್ದು, ಪ್ರತಿ ಬೀದಿಗೂ ಸೂಕ್ತವಾದಂಥ ಚರಂಡಿ ಇರಬೇಕು ಅಂತಕ್ಕಂಥದ್ದು, ಪ್ರತಿ ಗ್ರಾಮದಲ್ಲಿಯೂ ಬೀದಿ ರಸ್ತೆಗಳ ಮೇಲುಹಾಸನ್ನು ಹೊಂದಿರಬೇಕು ಅಂತಕ್ಕಂಥದ್ದು, ಗ್ರಾಮಗಳಲ್ಲಿ ತಿಪ್ಪೆಗುಂಡಿಗಳಿಗೆ ವಿಶೇಷವಾದಂಥ ಸ್ಥಳವನ್ನು ಪಡೆಯತಕ್ಕಂಥದ್ದು. ಈ ಪಂಚಸೂತ್ರಗಳನ್ನೇ ನಮ್ಮ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯವರು ರಾಜ್ಯದ ಮುಂದೆ ಸಾದರಪಡಿಸಿದ್ದಾರೆ.
ಇನ್ನು 5 ವರ್ಷಗಳಲ್ಲಿ ಇದನ್ನು ನಾವು ಸಾಧನೆ ಮಾಡಬೇಕು ಅನ್ನತಕ್ಕಂಥದ್ದು ನಾವು ಇಟ್ಟುಕೊಂಡಿರ್ತಕ್ಕಂಥ ಗುರಿ, ಹಾಕಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ.
ನಮ್ಮ ಸರ್ಕಾರ ಹೆಚ್ಚಿನ ಮಹತ್ವ ಕೊಡುತ್ತಿರುವ ಇನ್ನೊಂದು ಕ್ಷೇತ್ರ ಗ್ರಾಮೀಣಾಭಿವೃದ್ಧಿ. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಲು ನಾವು ಎಲ್ಲ ಬಗೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
56,000 ಗ್ರಾಮಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು. ಕನಿಷ್ಠ ಪ್ರತಿಯೊಬ್ಬ ಪ್ರಜೆಗೂ ಕೂಡ 55 ಲೀಟರ್ ಸರಾಸರಿ ಪ್ರತಿ ವ್ಯಕ್ತಿಗೆ ನೀರು ಸಿಕ್ಕಬೇಕು, ಪೋರ್ಟಬಲ್ ವಾಟರ್. ಇದಕ್ಕೆ ಸುಮಾರು 3,000 ಕೋಟಿ ರೂಪಾಯಿಗಳನ್ನು ನಾವು ಖರ್ಚು ಮಾಡಬೇಕಾಗ್ತದೆ ಮುಂದಿನ 5 ವರ್ಷಗಳಲ್ಲಿ. ವಿಶ್ವ ಬ್ಯಾಂಕ್ ಯೋಜನೆ, ಡ್ಯಾನಿಡಾ ಯೋಜನೆ, ನೆದರ್ಲ್ಯಾಂಡ್ ಸಹಕಾರಿ ಯೋಜನೆ, ಈ ಎಲ್ಲ ಯೋಜನೆಗಳ ಚೌಕಟ್ಟಿನಲ್ಲಿ ನಾವು ಮುಂದಿನ 5 ವರ್ಷಗಳಲ್ಲಿ ಈ 3,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡುವುದರ ಮೂಲಕ ಎಲ್ಲ ಹಳ್ಳಿಗಳಲ್ಲಿಯೂ ಕೂಡ ಕನಿಷ್ಠ 55 ಲೀಟರ್ ನೀರನ್ನು ಕೊಡಬೇಕು ಅನ್ನತಕ್ಕಂಥ ಒಂದು ಗುರಿಯನ್ನು ನಾವು ಹಿಡಿದು ಹೊರಟಿದ್ದೇವೆ. ರಸ್ತೆಗಳು ನಿಮ್ಮ ಅನುಭವಕ್ಕೆ ಬಂದಿರತಕ್ಕಂಥ ವಿಚಾರ, ನಾನು ಹೆಚ್ಚು ಅದರ ಬಗ್ಗೆ ವಿಶ್ಲೇಷಣೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಬಹಳ ಕೆಟ್ಟಿವೆ. ಕೆಟ್ಟಿರ್ತಕ್ಕಂಥ ರಸ್ತೆಗಳನ್ನು ಸರಿ ಮಾಡ್ತಕ್ಕಂಥ ಒಂದು ದೊಡ್ಡ ಕೆಲಸ. ಸುಮಾರು 1,25,000 ಕಿಲೋಮೀಟರ್ ರಸ್ತೆಗಳು ಕರ್ನಾಟಕದಲ್ಲಿವೆ. ಅದರಲ್ಲಿ 75,000 ಕಿಲೋಮೀಟರ್ ರಸ್ತೆಗಳು ಗ್ರಾಮೀಣ ಪ್ರದೇಶದಲ್ಲಿವೆ. ಈ 75,000 ಕಿಲೋಮೀಟರ್ ಇರ್ತಕ್ಕಂಥ ರಸ್ತೆಗಳನ್ನು ಸುಧಾರಣೆ ಮಾಡಬೇಕಾಗಿದ್ದರೆ, ಅವುಗಳನ್ನು ದುರಸ್ತಿ ಮಾಡಬೇಕಾಗಿದ್ದರೆ ನಮಗೆ ಕೋಟ್ಯಾನು ಕೋಟಿ ರೂಪಾಯಿಗಳ ಸಂಪನ್ಮೂಲಗಳು ಬೇಕಾಗ್ತದೆ. ತಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಸಂಪನ್ಮೂಲಗಳು ಇತಿಮಿತಿಯನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ, ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಈ ಇತಿಮಿತಿಗಳ ಚೌಕಟ್ಟಿನಲ್ಲಿ ನಾವು ಪ್ರತಿ ತಾಲೂಕಿಗೂ ತಕ್ಷಣದಲ್ಲಿಯೇ ಈಗಾಗಲೇ 1 ಕೋಟಿ ರೂಪಾಯಿಗಳ ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಚೌಕಟ್ಟಿನಲ್ಲಿ ಕೆಲವು ಆಯ್ದ ರಸ್ತೆಗಳನ್ನು ನಾವು ದುರಸ್ತಿ ಮಾಡುವುದರ ಮೂಲಕ ನಮ್ಮ ಗ್ರಾಮೀಣ ಬದುಕಿನ ಒಂದು ಅತ್ಯಂತ ತೀವ್ರತರವಾದಂಥ ಸಮಸ್ಯೆಯನ್ನು ಸುಧಾರಣೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥದ್ದು.
ಶಾಲೆಗಳಲ್ಲಿ ವಿಶೇಷವಾಗಿ ಪ್ರತಿಯೊಂದು ಶಾಲೆಯಲ್ಲಿ ಒಂದು ಶೌಚಾಲಯ ಆಗಲೇಬೇಕು. ಇದು 3 ವರ್ಷದಲ್ಲಿ ಕರ್ನಾಟಕದ ಎಲ್ಲ ಶಾಲೆಗಳಲ್ಲಿ ಶೌಚಾಲಯ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ನನಗನ್ನಿಸ್ತದೆ. ಇಲ್ಲಿ ಮಕ್ಕಳು ಶೌಚಾಲಯ ಉಪಯೋಗಿಸೋದು ಕಲ್ತ್ಕೊಂಡ್ರೆ ಆವಾಗ ಇದು ಚಳವಳಿ ರೀತಿಯಲ್ಲಿ ಎಲ್ಲ ಕಡೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
100 ದಿನಗಳಲ್ಲೇ ಹೇಳಿದ್ದೆಲ್ಲವನ್ನೂ ಸಾಧಿಸುವುದು ಅಸಾಧ್ಯ. ಆದರೆ ಜನತೆಯ ಆಶಯಗಳಂತೆ ನಾವು ಅಭಿವೃದ್ಧಿಯ ಹಾದಿಯಲ್ಲಿ ದಿಟ್ಟ ಹೆಜ್ಜೆಗಳನ್ನು ಇಡುತ್ತಿದ್ದೇವೆ.
ರಾಜ್ಯದಲ್ಲಿ ಕೃಷಿಯೋಗ್ಯ ಭೂಮಿ 140 ಲಕ್ಷ ಹೆಕ್ಟೇರ್.
ಅದರಲ್ಲಿ ಈಗಾಗಲೇ ಬಿತ್ತನೆ ಆಗ್ತಕ್ಕಂಥ ಒಟ್ಟು ಪ್ರದೇಶ 107 ಲಕ್ಷ ಹೆಕ್ಟೇರ್. ಎಲ್ಲ ಮೂಲಗಳಿಂದ ನಾವು ನೀರಾವರಿ ಮಾಡಲು ಪ್ರಯತ್ನಿಸಿದರೆ ಸುಮಾರು 55 ಲಕ್ಷ ಹೆಕ್ಟೇರ್ ಭೂಮಿಯನ್ನು ನಾವು ನೀರಾವರಿಗೆ ಒಳಪಡಿಸ್ಬೋದು. ನಮ್ಮ ರಾಜ್ಯದಲ್ಲಿ ಇಲ್ಲಿಯವರೆಗಿನ ಪ್ರಯತ್ನ ಹಾಗೂ ನಮ್ಮ ಯೋಜನೆಗಳ ಕಾರಣ ಸುಮಾರು 35 ಲಕ್ಷ ಹೆಕ್ಟೇರ್ ಭೂಮಿಯನ್ನು ನಾವು ನೀರಾವರಿಗೆ ಒಳಪಡಿಸಿದ್ದೇವೆ. ಇನ್ನೂ 20 ಲಕ್ಷ ಹೆಕ್ಟೇರ್ ಭೂಮಿಯನ್ನು ನೀರಾವರಿಗೆ ಒಳಪಡಿಸುವಂಥ ಬಹುದೊಡ್ಡದಾಗಿರ್ತಕ್ಕಂಥ ಅವಕಾಶ ನಮಗಿದೆ.
ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳ ಸಾವಿರಾರು ಎಕರೆಗಳಿಗೆ ನೀರುಣಿಸುವ ಮಹತ್ವದ ಯೋಜನೆ ನಿಗದಿತ ಸಮಯದಲ್ಲಿ ಕಾರ್ಯಾರಂಭ ಮಾಡಲು ಸರ್ಕಾರ ವ್ಯಾಪಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದೆ. ಕರ್ನಾಟಕದ ಕಾವೇರಿ ಹಾಗೂ ಕೃಷ್ಣಾ ಕೊಳ್ಳಗಳಲ್ಲಿ ನಿರ್ಮಿಸಲಾಗಿರುವ ಯೋಜನೆಗಳಿಂದ ರಾಜ್ಯದ 15 ಜಿಲ್ಲೆಗಳ ಬರಡು ಭೂಮಿಯಲ್ಲಿ ನೀರು ಸಿಕ್ಕು ಉತ್ಪಾದನೆ ಹೆಚ್ಚಲು ಕಾರಣವಾಗುತ್ತದೆ. ರೈತರು ತಮ್ಮ ಹೊಣೆ ಅರಿತು ನೀರಾವರಿ ವ್ಯವಸ್ಥೆಯನ್ನು ಸಮರ್ಪಕವಾಗಿ ಉಪಯೋಗಿಸಿಕೊಳ್ಳಲು ಸಹಕಾರಿ ತತ್ವದ ವ್ಯವಸ್ಥೆ ಸದ್ಯದಲ್ಲೇ ಜಾರಿಗೊಳ್ಳಲಿದೆ. ಕರ್ನಾಟಕದ ನ್ಯಾಯಸಮ್ಮತವಾದ ನದಿ ನೀರು ಪಾಲನ್ನು ಸಮರ್ಥವಾಗಿ ಬಳಸಿಕೊಳ್ಳಲು ಸರ್ಕಾರ ಅಗತ್ಯವಾದ ಎಲ್ಲ ಕ್ರಮಗಳನ್ನು ಕೈಗೊಳ್ಳುತ್ತಿದೆ.
150ಕ್ಕೂ ಹೆಚ್ಚು ನೀರಾವರಿ ಬಳಕೆದಾರರ ಸಹಕಾರಿ ಸಂಸ್ಥೆಗಳನ್ನು ಸಂಘಟಿಸಿ ಈಗಾಗಲೇ ಪೂರ್ವಭಾವಿ ಕೆಲಸ ಎಲ್ಲ ಪೂರ್ಣಗೊಂಡಿದೆ. ರೈತರಿಂದ ಶೇರ್ ಸಂಗ್ರಹಣಾ ಕೆಲಸ ಪೂರ್ಣಗೊಂಡಿದ್ದು, ಇಷ್ಟರಲ್ಲೇ ಆ ಸಂಸ್ಥೆಗಳು ಕೆಲಸ ಪ್ರಾರಂಭ ಮಾಡಲಿವೆ. ಬಹುದಿವಸದಿಂದ ನೆನೆಗುದಿಗೆ ಬಿದ್ದಂಥ ದೂದ್ಗಂಗಾ ಯೋಜನೆ ರಾಜ್ಯದ ಪಾಲಿನ ಹಣವನ್ನು ಕೊಡೋದು ಅಂತ ನಿರ್ಣಯ ಮಾಡಿ ಮಹಾರಾಷ್ಟ್ರದ ಜೊತೆಗೆ ಈಗಾಗಲೇ ಸಂಪರ್ಕ ಬೆಳೆಸಿ ಮಾತುಕತೆ ಮಾಡಿ ಆ ದೂದಗಂಗಾ ಯೋಜನೆ ಒಂದು ಹಂತಕ್ಕೆ ತಂದಿದ್ದೇವೆ. ಕೆಲವೇ ದಿವಸಗಳಲ್ಲಿ ಆ ನೀರನ್ನು ಕರ್ನಾಟಕಕ್ಕೆ ಬಿಡುವ ಪ್ರಕ್ರಿಯೆ ಪ್ರಾರಂಭ ಆಗಲಿದೆ. ಇತ್ತೀಚಿನ ಆಧುನಿಕ ತಂತ್ರಜ್ಞಾನ ಹಾಗೂ ಮಾಹಿತಿ ಜ್ಞಾನವನ್ನು ಬಳಸಿಕೊಂಡು ದೂರ ಸಂವೇದಿ ಉಪಗ್ರಹ ತಂತ್ರಜ್ಞಾನದ ಬಳಕೆ ಮೂಲಕ ಅದು ಘಟಪ್ರಭಾ ಇರಲಿ, ಮತ್ತೊಂದು ನದಿ ಇರಲಿ, ಆ ಒಂದು ಪ್ರದೇಶದಲ್ಲಿ ಏನು ಕಾಲುವೆಗಳನ್ನು ನಿರ್ಮಾಣ ಮಾಡಬೇಕು, ಡಿಸ್ಟ್ರಿಬ್ಯೂಟರಿಗಳನ್ನು ಮಾಡಬೇಕು, ಅವು ಮಾಡೋದಕ್ಕೆ ತೀವ್ರವಾಗಿ ತಕ್ಷಣವಾಗಿ ಸಮಯ ಹಾಳಾಗದ ಹಾಗೆ ನಾವು ಪ್ರಯತ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದೂರ ಸಂವೇದಿ ಉಪಗ್ರಹ ತಂತ್ರಜ್ಞಾನ ಬಳಕೆಯನ್ನು ಈ ದಿಶೆಯೊಳಗೆ ನಾವು ಮಾಡಿಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ದೇವೆ.
ಯಾವುದೇ ಪ್ರದೇಶ ಸಮೃದ್ಧವಾಗಬೇಕಾದರೆ ನೀರಾವರಿ ಸೌಲಭ್ಯಗಳು ಹೆಚ್ಚು ಹೆಚ್ಚು ದೊರೆಯಬೇಕು. ಕರ್ನಾಟಕ ಹತ್ತಾರು ನೀರಾವರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿದ್ದು, ಅಧಿಕ ಭೂಮಿಗೆ ನೀರು ಉಣಿಸುವ ಪ್ರಯತ್ನ ನಡೆಯುತ್ತಿದೆ. ಕೃಷ್ಣಾ ಕಾವೇರಿ ಕಣಿವೆಗಳಲ್ಲಿ ವಿವಿಧ ಬೃಹತ್ ನೀರಾವರಿ ಯೋಜನೆಗಳು ವಿವಿಧ ಹಂತಗಳಲ್ಲಿವೆ. ಬೃಹತ್ ನೀರಾವರಿ ಯೋಜನೆಗಳಿಗೆ ನೀಡುವಷ್ಟೇ ಗಮನವನ್ನು ನಾವು ಸಣ್ಣ ನೀರಾವರಿಗೂ ನೀಡುತ್ತಿದ್ದೇವೆ. ಕೆರೆ ಕುಂಟೆಗಳಲ್ಲಿ ಹೂಳೆತ್ತುವುದರ ಮೂಲಕ ಅಂತರ್ಜಲದ ಮಟ್ಟ ಹೆಚ್ಚಿಸುವ ಯೋಜನೆಗಳನ್ನು ಕೂಡ ಕಾರ್ಯಾರಂಭ ಮಾಡಿದ್ದೇವೆ.
ನಾವು ಕೆರೆ ಹೂಳು ತೆಗಿತಕ್ಕಂಥ ಕಾರ್ಯಕ್ರಮನ ಬಹಳ ಒಂದು ದೊಡ್ಡ ಕಾರ್ಯಕ್ರಮವಾಗಿ ಇಟ್ಕೊಂಡಿದ್ದೀವಿ. ಇದಕ್ಕಿಂತ ಮುಂಚೆ ಇವಾಗಲೇ ಭಾಳಷ್ಟು ಹೂಳು ತೆಗಿತಕ್ಕಂಥ ಕಾರ್ಯಕ್ರಮಗಳು 1999 ಮತ್ತು 2000ನೇ ಇಸ್ವಿಗೆ ಸುಮಾರು ನಮ್ಮ ಇಲಾಖೆಗೆ 127 ಕೋಟಿ ರೂಪಾಯಿಯಷ್ಟು ಹಣವನ್ನು ನಮ್ಮ ಇಲಾಖೆ ಕೊಟ್ಟಿದ್ದರು. ಆದರೆ ಅದರಿಂದ ಬರೀ ಹೂಳು ತೆಗಿತಕ್ಕಂಥ ಕಾರ್ಯಕ್ರಮದಲ್ಲಿ ಬಹಳ ಸ್ವಲ್ಪ 1.5 ಲಕ್ಷ 2 ಲಕ್ಷದಂತೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಮಾತ್ರ ಇತ್ತು. ಆದರೆ ಇವತ್ತು ಸಂಪೂರ್ಣವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಸ್.ಎಂ. ಕೃಷ್ಣವರು ಅವರ ನೇತೃತ್ವದಲ್ಲಿ ಇವತ್ತು ಆ ಒಂದು ದಿಟ್ಟವಾಗಿರ್ತಕ್ಕಂಥ ಹೆಜ್ಜೆನ 2000, 2001ನೇ ಇಸುವಿಗೆ ನಾವು ಇಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ವಿಶ್ವಾಸದಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬರ್ತಕ್ಕಂಥ ವರ್ಷಗಳಲ್ಲಿ 5 ವರ್ಷದ ಒಂದು ಈ ಅವಧಿನಲ್ಲಿ 5 ವರ್ಷಕ್ಕೆ ಸಂಪೂರ್ಣವಾಗಿ ಕಾರ್ಯಕ್ರಮವನ್ನು ಸಣ್ಣ ನೀರಾವರಿ ಇಲಾಖೆಯಿಂದ ಹಾಕಿದ್ದೀವಿ. ಯಾರು ಮಹಾರಾಜರು ಅಥವಾ ಯಜಮಾನ್ ಮನುಷ್ಯರು ಕಟ್ಟಿರ್ತಕ್ಕಂಥ ಈ ಕೆರೆಯಲ್ಲಿ ಇವತ್ತು ಕೆರೆಗಳನ್ನ ಕಟ್ಟಿಸೋದಕ್ಕೆ ಇವತ್ತು ಭಾಳಷ್ಟು ಜಾಗಗಳಿಲ್ಲ.
ಆದರೆ ಕೆಲಸ ಈ ಕೆರೆಗಳನ್ನ ಇವತ್ತು ಸಂಪೂರ್ಣವಾಗಿ ಕೆರೆ ಕಲ್ಯಾಣ ಇರ್ಬೋದು ಅಥವಾ ಜೀರ್ಣೋದ್ಧಾರ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಾವು ಈ ಮಾಡ್ತಕ್ಕಂಥ ಕೆಲಸ ಇನ್ನೂ ಒಂದು 50 ಅಥವಾ 60 ವರ್ಷಕ್ಕೆ ಮತ್ತೆ ಯಾರೂ ಅದನ್ನು ಕೈ ಹಾಕಬಾರ್ದು. ಅಂದರೆ ಅಷ್ಟು ಸಂಪೂರ್ಣವಾಗಿ ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಹೆಜ್ಜೆನ ಇಡ್ತಾ ಇದ್ದೀವಿ. ಈಗಾಗಲೇ ಏನು 127 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಇತ್ತು ಹಿಂದಿನ ವರ್ಷದಲ್ಲಿ, ಈ ವರ್ಷ ಅದನ್ನು ಸುಮಾರು 1000 ಕೋಟಿ ರೂಪಾಯಿಯಷ್ಟು ಈ ಸರಿ ಕೆಲಸ ಕಾರ್ಯಗಳನ್ನ ತಗೋಬೇಕು ಅಂತ ಹೇಳಿ.
ಮಳೆ ನೀರನ್ನು ಸಂರಕ್ಷಿಸುವ ಕೆರೆ ಬಹುಮುಖಿ ಉಪಯೋಗಗಳನ್ನು ನೀಡುವಂಥದ್ದು. ನೀರಾವರಿಗೆ ನೀರನ್ನು ಸಂಗ್ರಹಿಸುವ ಕೆರೆ ಆಸುಪಾಸಿನ ತೆರೆದ ಹಾಗೂ ಕೊಳವೆ ಬಾವಿಗಳ ಅಂತರ್ಜಲ ಮಟ್ಟವನ್ನು ಉತ್ತಮ ಸ್ಥಿತಿಯಲ್ಲಿಡುತ್ತದೆ. ಜೊತೆಗೆ ಸುತ್ತಲಿನ ವಾತಾವರಣವನ್ನು ತಂಪಾಗಿಡಲು ಸಹಕರಿಸುತ್ತದೆ. ಕೆರೆ ಹೂಳೆತ್ತುವ ಕಾರ್ಯಕ್ರಮ ವ್ಯವಸಾಯಕ್ಕೆ ನೀರೊದಗಿಸುವುದಲ್ಲದೆ ರೈತರ ಭೂಮಿಗೆ ಒಳ್ಳೆಯ ಫಲವತ್ತಾದ ಮಣ್ಣನ್ನು ನೀಡುತ್ತದೆ. ಹೀಗಾಗಿ ಕೆರೆ ಹೂಳೆತ್ತುವ ಯೋಜನೆಗೆ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡುತ್ತಿದೆ.
ಕರ್ನಾಟಕ ಈಗ ಇಡೀ ವಿಶ್ವದ ಗಮನ ಸೆಳೆಯುತ್ತಿರುವುದು ಮಾಹಿತಿ ತಂತ್ರಜ್ಞಾನ ಕ್ರಾಂತಿಯಿಂದ. ಭಾರತದ ಸಿಲಿಕಾನ್ ಕಣಿವೆ ಎಂದು ಕರೆಯಲ್ಪಡುತ್ತಿರುವ ನಮ್ಮ ರಾಜ್ಯ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಬಂಡವಾಳ ಹೂಡಲು ಹಲವಾರು ಸಂಸ್ಥೆಗಳು ಮುಂದೆ ಬಂದಿವೆ.
ಕರ್ನಾಟಕ ಭಾರತದ ಮಾಹಿತಿ ತಂತ್ರಜ್ಞಾನದ ರಾಜಧಾನಿ. ದೇಶ ವಿದೇಶಗಳ ಖ್ಯಾತನಾಮ ಮಾಹಿತಿ ತಂತ್ರಜ್ಞಾನ ಸಂಸ್ಥೆಗಳಿರುವ ಬೆಂಗಳೂರು ಪ್ರಸ್ತುತ 75,000 ಸಾಫ್ಟ್ವೇರ್ ತಂತ್ರಜ್ಞರಿಗೆ ಉದ್ಯೋಗಗಳನ್ನು ಕಲ್ಪಿಸಿದೆ. ಮುಂದಿನ 4 ವರ್ಷಗಳಲ್ಲಿ ಇದು 5 ಲಕ್ಷಕ್ಕೆ ಹೆಚ್ಚುವ ಗುರಿ ಹೊಂದಿದ್ದು, ಸಾಫ್ಟ್ವೇರ್ ರಫ್ತನ್ನು 50,000 ಕೋಟಿಗಳಿಗೆ ಹೆಚ್ಚಿಸುವ ಗುರಿ ಸರ್ಕಾರದ್ದು. ಬಂಡವಾಳ ಹೂಡುವುದಕ್ಕೆ ಅಗತ್ಯವಾದ ವಾತಾವರಣವನ್ನು ಉತ್ತಮಗೊಳಿಸಿ ಕೈಗಾರಿಕೆಗಳಿಗೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಲು ಸರ್ಕಾರ ವ್ಯಾಪಕ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಮಾಹಿತಿ ತಂತ್ರಜ್ಞಾನ ಸಂಸ್ಥೆಗಳು ಹೆಚ್ಚಾಗಿ ಪ್ರಾರಂಭವಾಗಲು ವಿಶೇಷ ಸೌಲಭ್ಯಗಳನ್ನು ಕಲ್ಪಿಸುವುದರ ಜೊತೆಗೆ ಸರ್ಕಾರ ಶೈಕ್ಷಣಿಕ ಪಠ್ಯಕ್ರಮದಲ್ಲೂ ಕಂಪ್ಯೂಟರ್ ವಿಷಯ ಸೇರ್ಪಡೆ ಮಾಡಲು ನಿರ್ಧರಿಸಿದೆ. ವಿಶ್ವದ 10 ಪ್ರಮುಖ ನಗರಗಳಲ್ಲಿ ಒಂದೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿರುವ ಮಾಹಿತಿ ತಂತ್ರಜ್ಞಾನ ಪಾರ್ಕನ್ನು ಸಿಂಗಪುರದ ಪ್ರಧಾನಿಗಳು ಈಚೆಗೆ ಉದ್ಘಾಟಿಸಿದರು. ಸಿಂಗಪುರದ ಹಲವು ಉದ್ಯಮಗಳು ಕರ್ನಾಟಕದಲ್ಲಿ ಪ್ರಾರಂಭವಾಗುವ ಬಗ್ಗೆ ಒಪ್ಪಂದಗಳಿಗೂ ಸಹಿ ಹಾಕಲಾಗಿದ್ದು, ಇನ್ನೂ ಹಲವು ವಿದ್ಯುನ್ಮಾನ ಉದ್ದಿಮೆಗಳು ರಾಜ್ಯಕ್ಕೆ ಬರಲಿವೆ.
ಅಮೆರಿಕ ಕರ್ನಾಟಕದ ಹಲವು ಉದ್ಯಮಗಳೊಂದಿಗೆ ವ್ಯಾಪಾರ ವಹಿವಾಟುಗಳನ್ನು ಹೊಂದಲು ಉತ್ಸುಕವಾಗಿದೆ. ಈ ಸಂಬಂಧದಲ್ಲಿ ಅಮೆರಿಕಾದ ಖಜಾನೆಗಳ ಕಾರ್ಯದರ್ಶಿಗಳು ಈಚೆಗೆ ಬೆಂಗಳೂರಿಗೆ ಭೇಟಿ ನೀಡಿ ಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಸದಸ್ಯರೊಂದಿಗೆ ಚರ್ಚೆ ನಡೆಸಿದರು ಹಾಗೂ ಸರ್ಕಾರದ ಉನ್ನತ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದರು.
ಭವಿಷ್ಯದ ನಗರವೆಂದೇ ಕರೆಯಲಾಗುತ್ತಿರುವ ಬೆಂಗಳೂರನ್ನು ಉತ್ತಮ ನಗರವನ್ನಾಗಿ ರೂಪಿಸಲು ಎಲ್ಲ ಬಗೆಯ ಯೋಜನೆಗಳು ಅನುಷ್ಠಾನಗೊಳ್ಳುತ್ತಿವೆ.
ಸರ್ಕಾರ ಹಾಗೂ ಖಾಸಗಿ ಸಂಸ್ಥೆಗಳ ಸಹಯೋಗದಿಂದ ಬೆಂಗಳೂರು ನಗರದಲ್ಲಿ ಹಲವೆಡೆ ಸುಂದರ ಕಾರಂಜಿಗಳು ನಳನಳಿಸುತ್ತಿವೆ. ಸಂಚಾರಕ್ಕೆ ಅನುಕೂಲವಾಗಿರುವ ಮೇಲು ಸೇತುವೆಯನ್ನ ಸಂಚಾರಕ್ಕಾಗಿ ತೆರೆಯಲಾಗಿದೆ. ಉತ್ತಮವಾದ ರಸ್ತೆಗಳು ರೂಪುಗೊಂಡಿವೆ. ಪಾದಚಾರಿಗಳು ನಡೆದಾಡುವ ಹಾದಿಯನ್ನು ಉತ್ತಮಗೊಳಿಸಲಾಗಿದೆ. ವಾಹನಗಳ ಓಡಾಟದ ಒತ್ತಡವನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಯೋಜಿಸಲಾಗಿರುವ ನಗರದ ಹೊರವಲಯ ವರ್ತುಲ ರಸ್ತೆಗಳ ಕಾಮಗಾರಿಗಳು ತ್ವರಿತವಾಗಿ ನಡೆಯುತ್ತಿವೆ. ಬೆಂಗಳೂರಿನಲ್ಲಿ ಕೆಆರ್ಪುರಂ, ಕೆಎಚ್ ರಸ್ತೆ, ಸಿದ್ದಯ್ಯ ರಸ್ತೆಗಳಲ್ಲಿ ಮೇಲು ಸೇತುವೆ ನಿರ್ಮಾಣ ಭರದಿಂದ ಸಾಗಿದೆ.
ಗಾಡಿ ಓಡಿಸೋ ತೊಂದರೆ ಇಲ್ಲ. ನಮ್ಮ ಗಾಡಿ ಮೊದಲು ಬೇರಿಂಗ್ ಹೋಗ್ತಾ ಇತ್ತು, ಈಗ ಬೇರಿಂಗ್ ಹೋಗ್ತಾ ಇಲ್ಲ, ಚೆನ್ನಾಗಿದೆ ಈಗ.
ಚೆನ್ನಾಗಿದೆ.
ಹೌದು,
ಎಲ್ಲ ಕಡೆ ಇದೇ ಪರಿಸ್ಥಿತಿ ಇದೆಯಾ?
ಹೊಸ ಸದ್ಯ ಎಸ್.ಎಂ. ಕೃಷ್ಣ ಅವ್ರದ್ದು ಸರ್ಕಾರ ಪರವಾಗಿಲ್ಲ.
ಗ್ರಾಮೀಣಾಭಿವೃದ್ಧಿ, ಕೃಷಿ, ಆರೋಗ್ಯ, ಶಿಕ್ಷಣ, ನಗರಾಭಿವೃದ್ಧಿ, ತೋಟಗಾರಿಕೆ ಇಲಾಖೆ, ಮಾಹಿತಿ ತಂತ್ರಜ್ಞಾನ ಈ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಗೆ ಸನ್ಮಾನ್ಯ ಎಸ್.ಎಂ. ಕೃಷ್ಣ ಅವರ ನೇತೃತ್ವದ ಸರ್ಕಾರ ದಿಟ್ಟ ಸ್ಪಷ್ಟ ಹೆಜ್ಜೆಗಳನ್ನಿಟ್ಟಿದೆ. ಕರ್ನಾಟಕದ ಮಹಾಜನತೆಯಲ್ಲಿ ನನ್ನ ಪ್ರಾರ್ಥನೆ, ನೀವು ನಮ್ಮೊಡನೆ ಹೆಜ್ಜೆ ಇಡಿ.
ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿಡಿನೆನಪ. ನರನರವನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ ಸಿರಿನುಡಿಯ ದೀಪ ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.